ಪೇರ್ ದೀತಿನ ಕರಂಚಿದಂಡು ತುಲೆ ಎಂಚ ಕ್ಲೀನ್ ಮನ್ಪುಂಡು ತೋಜ್ಪಾವೊಂದುಲ್ಲೆ ಯಾನ್. ನೀರು ದೀತೆ, ಗ್ಯಾಸ್ ಪೊತ್ತದೆ. ನೀರು ಕೊದ್ದಿ, ನೀರು ಕೊದ್ದಿನಾಗ ಬೇಕಿಂಗ್ ಸೋಡಾ ಪಾಡೊಂದುಲ್ಲೆ. ಅರ್ಧ ನೀರುಳ್ಳಿ ಪಾಡೊಂದುಲ್ಲೆ ಕಟ್ ಮಲ್ತಂದ. ಬೊಕ ಬಾಜನ ದಿಕ್ಕನ ಲಿಕ್ವಿಡ್ ಯಾನ್ ಲಿಕ್ವಿಡ್ ಪಾಡೊಂದು. ಸರಿ ತೂಲೆ, ಉಂದುವೇ ಬಾಜನ ಬೊಕ ಬೇತೆ ಬಾಜನ ಎನ್ನೊಚ್ಚಿ. ಉಂದುವೇ ಬಾಜನ ಉಂದು ಕ್ಲೀನ್ ಮಂತ್ ಬೊಕ ತೋಜ್ಪಾವೆ. ಇತ್ತೆ ನೀರು ಕ್ಲೀನ್ ಮಂತೊಂದುಲ್ಲೆ. ಉಂದು ನೀರುನು ಉಂದೆಕ್ ಪಾಡ್ದ, ಮತ್ತೆ ಬಾಜನ ಪಾಡ್ದ ಕ್ಲೀನ್. ಸರಿ ಗಿಡ್ದೆ ಮತ್ತೆ ತುಲೆ ಈತ್ ಕ್ಲೀನ್ ಆಂಡ್. ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ್ ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ತ್ ಸಪೋರ್ಟ್ ಮಲ್ತ್ ಬಂದು.